ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಷಯ ಏನಪ್ಪ ಅಂದರೆ, ಯಾವುದೇ ಜ್ಯೋತಿಷ್ಯ ಅಥವಾ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಿಲ್ಲ. ಆದರೆ ಯೂಟ್ಯೂಬು ಮಾಡ್ತಕ್ಕಂಥ ಹೊಸದಾಗಿ ಆ ಒಂದು ವ್ಯಕ್ತಿಗಳಿಗೆ ಯಾವೆಲ್ಲ ಸಮಸ್ಯೆಗಳು ಬರುತ್ತೆ ಮತ್ತು ಅದರ ಬಗ್ಗೆ ಅವರ ಶ್ರಮ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ಸಣ್ಣದಾಗಿ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ ಅಂತೇಳಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಬಹುಶಃ ನಾವು 7-8 ತಿಂಗಳ ಹಿಂದೆ ಈ ಒಂದು ಯಾಜ್ಞವಲ್ಕ್ಯ ಅಸ್ಟ್ರೋ ಅಂತ ಒಂದು ಚಾನಲನ್ನು ಪ್ರಾರಂಭ ಮಾಡಿದ್ದೀವಿ. 7-8 ತಿಂಗಳ ಒಳಗಾಗಿ ನಮಗೆ ಈ Google AdSense ಅಂತಕ್ಕಂಥ ಒಂದು ದುಡ್ಡು ಬರ್ತಕ್ಕಂಥದ್ದು ಪ್ರಾರಂಭ ಆಗಿದೆ ಅಂತ ಹೇಳೋದಕ್ಕೆ ತುಂಬ ಸಂತೋಷವನ್ನು ಪಡ್ತೀವಿ. ನಾವು ಮಾಡಿರ್ತಕ್ಕಂಥ ಒಂದು ರೀತಿ ನೀತಿ ಏನಪ್ಪ ಅಂದರೆ, ಯಾವುದೇ ದುಡ್ಡು ಬರಲಿ ಬರುತ್ತೆ ಅಂತ ನಾವು ಆ ಒಂದು ಅಪೇಕ್ಷೆ ಇಟ್ಕೊಂಡು ಈ ಚಾನಲನ್ನು ನಾವು ಖಂಡಿತ ಓಪನ್ ಮಾಡಿಲ್ಲ. ನಾವು ಕಲ್ತಿರ್ತಕ್ಕಂಥ ಜ್ಯೋತಿಷ್ಯ ಅಥವಾ ವೇದ ಅಥವಾ ವಾಸ್ತು ವಿಚಾರಗಳನ್ನು ನಾಲ್ಕು ಜನರಿಗೆ ಉಪಯೋಗವಾಗಲಿ, ಅದರಿಂದ ಒಳ್ಳೆಯದನ್ನು ಕಾಣಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಚಾನಲನ್ನು ಪ್ರಾರಂಭ ಮಾಡಿದ್ದೀವಿ. ಆದರೆ ಇತ್ತೀಚಿನ ನಾವು ಒಂದು 7-8 ತಿಂಗಳ ಒಂದು ಅತ್ಯಂತ ಕಮ್ಮಿಯ ಅವಧಿಯಲ್ಲಿ ಬಹುಶಃ 3000 ಹತ್ತಿರ ಒಂದು ಸಬ್ಸ್ಕ್ರೈಬ್ ಸಂಖ್ಯೆಯನ್ನು ದಾಟಿದೆ. ಮೊದಲನೇದಾಗಿ ಈ ಒಂದು ಖುಷಿಗೆ ಕಾರಣ ಆಗಿರ್ತಕ್ಕಂಥ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಲ್ಲ ತುಂಬ ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಮೊದಲನೆಯದಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕಪ್ಪ ಅಂದರೆ ಈ ಚಾನೆಲ್ಲು ಇಷ್ಟು ಬೇಗ 3000 ಸಂಖ್ಯೆ ಸಬ್ಸ್ಕ್ರೈಬ್ ಆಗಿ ಒಂದು 7-8 ತಿಂಗಳ ಅವಧಿಯಲ್ಲಿ ಒಂದು Google AdSense account open ಆಗಿ ಅದಕ್ಕೆ ದುಡ್ಡು ಬರೋ ಥರ ಆಗಬೇಕು ಅನ್ನೋದಕ್ಕೆ ಮುಖ್ಯ ಕಾರಣ ನೀವು. ಅದಕ್ಕೆ ಮೊದಲನೆಯದಾಗಿರ್ತಕ್ಕಂಥದ್ದು ನಿಮಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾವು ಮಾಡಿರ್ತಕ್ಕಂಥ ಉದ್ದೇಶ ಇಷ್ಟೇ, ನಾಲ್ಕು ಜನರಿಗೆ ಈ ಒಂದು ಚಾನೆಲ್ ಮುಖಾಂತರ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಚಾನೆಲನ್ನು ಪ್ರಾರಂಭ ಮಾಡಿದ್ದೀವಿ. ಆದರೆ ನಾನು ಏನಪ್ಪ ಹೇಳ್ತೀನಿ ಈ ಒಂದು ಸಮಯದಲ್ಲಿ ಅಂದರೆ, ನಾವು ಮಾಡ್ತಕ್ಕಂಥ ಒಂದು ಪ್ರಯತ್ನ ಕರೆಕ್ಟಾಗಿದ್ದಾಗ ಭಗವಂತ ಫಲ ಕೊಡ್ತಾನೆ ಅನ್ನೋದಕ್ಕೆ ನಾನೇ ಇಲ್ಲಿ ಒಂದು ನಿದರ್ಶನ ಅಂತೇಳಿ ಹೇಳ್ತೀನಿ. ಕಾರಣ, ಭಗವಂತ ಗೀತೆಯಲ್ಲಿ ಕೃಷ್ಣ ಏನು ಹೇಳಿದ್ದಾನೆ ಅಂದರೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಕರ್ಮ ಫಲ ಹೇತುರ್ಭೂಹು ಮಾತೆ ಸಂಗೋಸ್ತ ಕರ್ಮಣಿ ಅಂತ ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ. ಏನು ಅಂದರೆ, ನಾವು ಕರ್ಮವನ್ನು ಮಾತ್ರ ಮಾಡಬೇಕು, ಅದರಿಂದ ಸಿಗ್ತಕ್ಕಂಥ ಫಲಗಳಿಗೆ ಅಪೇಕ್ಷೆಯನ್ನು ಪಡಬಾರದು ಅಂತೇಳಿ ಶ್ರೀಕೃಷ್ಣ ಹೇಳ್ತಾನೆ. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಚಾನಲನ್ನು ಪ್ರಾರಂಭ ಮಾಡಿದ್ವಿ. ಯಾವುದೇ ಒಂದು ಫಲ ಸಿಗಲಿ, ನಮ್ಗೆ ಅದರಿಂದ ದುಡ್ಡು ಸಿಗಲಿ ಅಥವಾ ಉದ್ದೇಶ ನಮಗೆ ಖಂಡಿತ ಇರಲಿಲ್ಲ. ಭಗವಂತ ನಮಗೆಲ್ಲ ಕೊಟ್ಟಿದ್ದಾನೆ. ಹಾಗಾಗಿ ನಾವು ಮಾಡಿರ್ತಕ್ಕಂಥದ್ದು, ನಾವು ಕಲ್ತಿರ್ತಕ್ಕಂಥ ಒಂದು ವಿದ್ಯೆ ನಾಲ್ಕು ಜನರಿಗೆ ಉಪಯೋಗವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾತ್ರ ಈ ನಾವು ಚಾನಲನ್ನು ಪ್ರಾರಂಭ ಮಾಡಿದ್ದೀವಿ. ನಾವು ಮಾಡಿರ್ತಕ್ಕಂಥ ಪ್ರಯತ್ನಕ್ಕೆ ಭಗವಂತ ಆಶೀರ್ವಾದ ಮನೆ ದೇವರ ಆಶೀರ್ವಾದ, ತಂದೆ ತಾಯಿಯ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಮತ್ತು ನಮ್ಮ ಸ್ನೇಹಿತರ ಒಂದು ಸಹಕಾರ, ಎಲ್ಲ ನಮ್ಮ ಹಿರಿಯರ ಸಹಕಾರ, ಬಂಧು ಬಾಂಧವರ ಸಹಕಾರದಿಂದ ಈ ಒಂದು ಚಾನಲ್ ಇಷ್ಟು ಬೇಗ 7-8 ತಿಂಗಳಲ್ಲಿ ಈ ಒಂದು ಗೂಗಲ್ ಆಡ್ಸೆನ್ಸ್ ಬರೋದಕ್ಕೆ ಕಾರಣ ಆಗುತ್ತೆ ಅಂತೇಳಿ ಹೇಳೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಈಗೆಲ್ಲ ನಾನು ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಯೂಟ್ಯೂಬು ಹೊಸದಾಗಿ ಚಾನಲ್ ಪ್ರಾರಂಭ ಮಾಡಬೇಕಂದ್ರೆ ಎಷ್ಟೆಲ್ಲ ಕಷ್ಟಗಳಿದೆ. 1,000 ಸಬ್ಸ್ಕ್ರೈಬ್ ಆಗಬೇಕು, 4,000 ವಾಚ್ ಅವರ್ ಆಗಬೇಕು ಅಂದರೆ ತುಂಬ ಕಷ್ಟಗಳನ್ನು ಪಡ್ತಾ ಇದ್ದಾರೆ. ಹಾಗಾಗಿ ಬೇರೆ ಬೇರೆ ಚಾನಲಲ್ಲಿ ಇರ್ತಕ್ಕಂಥ ರೀತಿಯಲ್ಲಿ ಆ ಸೆಟ್ಟಿಂಗ್ಸೆಲ್ಲ ನೀವು ಆನ್ ಮಾಡ್ಕೊಳ್ಳಿ, ಇದಾಗುತ್ತೆ ಅದಾಗುತ್ತೆ ಅಂತ ಹೇಳೋದೆಲ್ಲ ನನ್ನ ಪ್ರಕಾರ ಶುದ್ಧ ಸುಳ್ಳು ಅಂತೇಳಿ ಹೇಳ್ತೀನಿ. ನನ್ನ ಯಾವುದೇ ರೀತಿಯ ಒಂದು ಪ್ರಯತ್ನ ಅಂದರೆ ನಾನು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದೀನಿ. ದುಡ್ಡು ಬರಲಿ, ದುಡ್ಡು ಬರುತ್ತೆ ಅಂತ ಉದ್ದೇಶ ಇಟ್ಕೊಂಡು ನಾನು ಖಂಡಿತ ಈ ಚಾನಲನ್ನು ಪ್ರಾರಂಭ ಮಾಡಿಲ್ಲ. 4 ಜನರಿಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿದ್ದೀನಿ. ಅದಕ್ಕಾಗಿ ನಾನು ಇದಕ್ಕೆ ಯಾವುದೇ ರೀತಿಯ ಸೆಟ್ಟಿಂಗ್ಸ್ ಆಗಲಿ ಅಥವಾ ಬೇರೆ ಮಾರ್ಗಗಳಲ್ಲಿ ನಾನು ಇದನ್ನು ಸಬ್ಸ್ಕ್ರೈಬ್ ಜಾಸ್ತಿ ಮಾಡ್ತಕ್ಕಂಥದ್ದಾಗಲಿ ಅಥವಾ ವಾಚ್ ಅವರ್ ಜಾಸ್ತಿ ಆಗಲಿ ಅಂತ ಉದ್ದೇಶ ಇಟ್ಕೊಂಡು ಯಾವುದೇ ರೀತಿಯ ಪ್ರಯತ್ನಗಳನ್ನು ನಾನು ಮಾಡಿಲ್ಲ. ಹಾಗಾಗಿ ನನ್ನ ಒಂದು ಸಂದೇಶ ಏನಪ್ಪ ಅಂದರೆ, ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿದ್ದೀರಾ, ಯಾವುದೇ ಒಂದು ಆಮಿಷಗಳಿಗೆ ಈ ಥರ ಮಾಡಿದ್ರೆ ಜಾಸ್ತಿ ಆಗುತ್ತೆ ಸಬ್ಸ್ಕ್ರೈಬು, ಆ ಥರ ಆದರೆ ವಾಚ್ ಅವರ್ ಜಾಸ್ತಿ ಆಗುತ್ತೆ ಅಂತೇಳಿ ತುಂಬ ಜನ ಹೇಳ್ತಾರೆ. ಅದೆಲ್ಲ ಶುದ್ಧ ಸುಳ್ಳು. ನಿಮ್ಮ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿ, ಭಗವಂತನ ಆಶೀರ್ವಾದ ಖಂಡಿತ ಸಿಗುತ್ತೆ, ನೀವು ಅದರಲ್ಲಿ ಯಶಸ್ಸನ್ನು ಕಾಣಬಹುದು ಅನ್ನೋದು ಮುಖ್ಯ ಉದ್ದೇಶ ಆಗುತ್ತೆ. ಇವತ್ತಿನ ಒಂದು ವಿಶೇಷ, ನಾವು ಈ ಚಾನಲ್ ಪ್ರಾರಂಭ ಮಾಡಿ 7-8 ತಿಂಗಳಲ್ಲೇ ಗೂಗಲ್ ಆಡ್ಸೆನ್ಸ್ ಅಕೌಂಟು ಕ್ರಿಯೇಟ್ ಆಗಿ, ಮೊದಲನೇದಾಗಿ ಇವತ್ತಿನ ದಿವಸ ನಮಗೆ ಈ ಆಡ್ಸೆನ್ಸಿಂದ ನಮಗೆ ಈ ಒಂದು ನಂಬರು ಬಂದಿದೆ. ಅದನ್ನು ತೋರಿಸೋದಕ್ಕೆ ತುಂಬ ಸಂತೋಷವನ್ನು ಪಡ್ತೀನಿ. ಕಾರಣ, ಇದು ಬರೋದಕ್ಕೆ ಮೂಲ ಕಾರಣ ನೀವು ಪ್ರೇಕ್ಷಕರು. ಈ ಒಂದು ಚಾನಲ್ ಇಷ್ಟು ಬೇಗ ಬೆಳೆಯೋದಕ್ಕೆ ಅವಕಾಶವನ್ನು ಕೊಟ್ಟ, ಎಲ್ಲ ಪ್ರೋತ್ಸಾಹವನ್ನು ಕೊಟ್ಟ ನಮ್ಮ ಬಂಧು ಬಾಂಧವರು, ಸ್ನೇಹಿತರು, ಹಿರಿಯರಿಗೆ ನಮಸ್ಕಾರವನ್ನು ಮಾಡ್ತೀನಿ. ಬಸವಣ್ಣನವರು ಹೇಳಿದಂತೆ ಕಾಯಕವೇ ಕೈಲಾಸ ಅನ್ನುವ ರೀತಿಯಲ್ಲಿ ಕೆಲಸವನ್ನು ನಾವು ಮಾಡಿದಾಗ ಭಗವಂತ ಖಂಡಿತವಾಗಿ ನಮಗೆ ಆ ಒಂದು ಶ್ರಮಕ್ಕೆ ತಕ್ಕ ಫಲವನ್ನು ಭಗವಂತ ಖಂಡಿತವಾಗಿ ಕೊಡ್ತಾನೆ ಅಂತೇಳಿ ಹೇಳ್ಬೋದು. ಹಾಗಾಗಿ ನೀವು ಸಹ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಹೊಸದಾಗಿ ಓಪನ್ ಮಾಡಿದ್ದೀರಾ, ಪ್ರಯತ್ನವನ್ನು ಮರಳಿ ಪ್ರಯತ್ನ ಮಾಡುವಂಥ ರೀತಿಯಲ್ಲಿ ಪ್ರಯತ್ನವನ್ನು ಮಾಡಿ. ಯಾವುದೇ ರೀತಿಯ ಆಮಿಷಗಳಿಗೆ ಬಲಿಯಾಗಬೇಡಿ. ಪ್ರಯತ್ನವನ್ನು ನಿಲ್ಲಿಸ್ತೀರಾ, ಮತ್ತೆ ಮತ್ತೆ ಪ್ರಯತ್ನವನ್ನು ಮಾಡಿ, ಖಂಡಿತ ಒಂದಲ್ಲ ಒಂದು ದಿವಸ ನಿಮಗೆ ಆ ಒಂದು ಯಶಸ್ಸು ಸಿಗುತ್ತೆ ಅಂತೇಳಿ ಹೇಳ್ಬಹುದು. ನಾವು ಮತ್ತೆ ಈ ಒಂದು ಗೂಗಲ್ ಆಡ್ಸೆನ್ಸ್ ಅಕೌಂಟಿಂದ ಬರೋತಕ್ಕಂಥ ಮುಂದೆ ಒಂದು $100 ಆಗಬೇಕು ಅಂತೇಳಿ ಅದರಲ್ಲಿ ಒಂದು ಏನು ಹೇಳಿದ್ದಾರೆ, ಆ ಒಂದು ರೂಲ್ಸ್ಗೆ ನಾವು ಬದ್ಧರಾಗಿರ್ಬೇಕಾಗತ್ತೆ. ಬರ್ತಕ್ಕಂಥ ಒಂದು ಮುಂದೆ ಆ ಒಂದು $100 ಆದಮೇಲೆ ನಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ ಅಂತೇಳಿ ಹೇಳ್ತಾರೆ.
ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ನಮಗೆ ದುಡ್ಡು ಬರುತ್ತೆ ಅಂತ ನಾವು ಉದ್ದೇಶ ಇಟ್ಕೊಂಡಿಲ್ಲ. ಹಾಗಾಗಿ ಆ ಒಂದು ಬರ್ತಕ್ಕಂಥ ಮೊದಲನೆಯ ಒಂದು ಕಂತು ಅಂತ ಏನು ಹೇಳ್ತೀವಿ, ಆ ದುಡ್ಡನ್ನು ಸಂಪೂರ್ಣವಾಗಿ ಯಾವುದಾದ್ರೂ ಅನಾಥಾಶ್ರಮ ಅಥವಾ ಚಾರಿಟಿಗೆ ಕೊಡಬೇಕು ಅಂತೇಳಿ ಮೊದಲೇ ನಾನು ನಿರ್ಧಾರ ಮಾಡಿದ್ದೇನೆ. ಅದೇ ರೀತಿಯಲ್ಲಿ ಮುಂದೆ ಬರ್ತಕ್ಕಂಥ ಹಣವನ್ನು ಖಂಡಿತವಾಗಿ ವಿಡಿಯೋ ಮಾಡುವ ಮುಖಾಂತರ ಒಂದು ಅನಾಥಾಶ್ರಮ ಅಥವಾ ಚಾರಿಟಿಗೆ ಕೊಡ್ತೀವಿ ಅಂತೇಳಿ ಈ ಮೂಲಕವಾಗಿ ಹೇಳ್ತೀನಿ. ಈ ಒಂದು ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಯಾವುದೇ ಒಂದು ಪ್ರಚಾರ ತಗೋಬೇಕು ಅನ್ನೋ ಉದ್ದೇಶ ನಮಗೆ ಖಂಡಿತ ಇಲ್ಲ. ನಮ್ಮ ಉದ್ದೇಶ ನಾವು ಯಾವುದೇ ರೀತಿಯ ಫಲ ಅಪೇಕ್ಷೆ ಇಲ್ಲದ ಕೆಲಸಗಳನ್ನು ಮಾಡಿದಾಗ ಭಗವಂತನ ಆಶೀರ್ವಾದ ಖಂಡಿತವಾಗಿ ಸಿಗುತ್ತೆ ಅನ್ನೋದು ಮೂಲ ಉದ್ದೇಶ. ಹಾಗಾಗಿ ನಿಮ್ಮ ಪ್ರಯತ್ನವನ್ನು ತುಂಬ ಎಫರ್ಟಾಗಿ ಮಾಡಿ. ನಿಮಗೆ ಬೇಕಾಗಿರ್ತಕ್ಕಂಥ ಭಗವಂತನ ಒಂದು ಆಶೀರ್ವಾದ ಸಿಕ್ಕಿದಾಗ ನಿಮ್ಮ ಪ್ರಯತ್ನಕ್ಕೆ ಯಶಸ್ಸು ಖಂಡಿತ ಸಿಗುತ್ತೆ ಅನ್ನೋದು ಮೂಲ ಉದ್ದೇಶ. ಹಾಗಾಗಿ ಯಾರೆಲ್ಲ ನಮ್ಮ ಈ ಚಾನಲ್ಲು ಈ ಒಂದು 7-8 ತಿಂಗಳಲ್ಲಿ ಬೆಳೆಯೋದಕ್ಕೆ ಪ್ರಯತ್ನಗಳನ್ನು ಮಾಡಿದಾರ ಅವರಿಗೆಲ್ಲ ಮತ್ತೊಮ್ಮೆ ನಮಸ್ಕಾರಗಳನ್ನು ಮಾಡುತ್ತಾ, ಈ ಒಂದು ಚಾನಲ್ ಇಷ್ಟು ಬೇಗ ಬೆಳೆಯೋದಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ, ನಮ್ಮ ಸ್ನೇಹಿತರು, ಹಿರಿಯರಿಗೆ ಎಲ್ಲರಿಗೂ ನಮಸ್ಕಾರವನ್ನು ಮಾಡ್ತೀನಿ. ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಚಾನಲನ್ನು ಪ್ರೋತ್ಸಾಹಿಸಿ, ಮತ್ತು ಬರ್ತಕ್ಕಂಥ ಏನು ಹಣ ಅಂತ ಹೇಳ್ತೀವಿ, ಆ ಒಂದು ಮುಂದೆ ಬರ್ತಕ್ಕಂಥ ಹಣವನ್ನು ಖಂಡಿತವಾಗಿ ಒಂದು ಅನಾಥಾಶ್ರಮಕ್ಕೆ ಕೊಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾಗಿ ನಾವು ಯಾವುದೇ ಒಂದು ಅಪೇಕ್ಷೆ ಇಟ್ಕೊಂಡು ಈ ಚಾನಲನ್ನು ಮಾಡಿಲ್ಲ. ಆದರೂ ಭಗವಂತನ ಅನುಗ್ರಹ, ಅವನ ಆಶೀರ್ವಾದ ಇದ್ದಾಗ ಖಂಡಿತ ಈ ರೀತಿಯ ಪವಾಡಗಳು ನಡೆಯುತ್ತೆ ಅನ್ನೋದು ಮೂಲ ಉದ್ದೇಶ. ಹಾಗಾಗಿ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿರಲಿ. ಹಾಗಾಗಿ ನಿಮ್ಮ ಮಾಡಿರ್ತಕ್ಕಂಥ ಒಂದು ಪ್ರಯತ್ನ ಪ್ರಾಮಾಣಿಕವಾಗಿದ್ದಾಗ ಭಗವಂತನ ಖಂಡಿತವಾಗಿ ಆಶೀರ್ವಾದ ಸಿಗುತ್ತೆ ಅಂತೇಳಿ ಈ ಮೂಲಕವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಯಾರೆಲ್ಲ ಈ ಒಂದು ಚಾನೆಲ್ ಬೆಳೆಯೋದಕ್ಕೆ ಒಳ್ಳೆಯ ಸಲಹೆಗಳು ಮತ್ತು ಸಹಕಾರವನ್ನು ಕೊಟ್ಟಿದ್ದಾರೆ ಅವರಿಗೆಲ್ಲ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.